Hi friends, welcome back to RamyaAdarsh Trends. ಇವತ್ತಿನ recipe jeera rice simple and ಈಸಿಯಾಗಿ ಮಾಡ್ಕೋಬೋದು. ರೆಸಿಪಿ ನೋಡೋದಕ್ಕಿಂತ ಮೊದಲನೇದಾಗಿ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀರಾ ರೈಸಿಗೋಸ್ಕರ ನೋಡಿ, ನಾನು ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಕಡಲೆಬೇಳೆ ಮತ್ತು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಅವು ಸ್ವಲ್ಪ ಬ್ರೌನ್ ಕಲರ್ ಆದ ನಂತರ ಸ್ವಲ್ಪ ನಾವು ಅಂದರೆ ದ್ರಾಕ್ಷಿ ಮತ್ತು ಗೋಡಂಬಿನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಸೊ ನಿಮಗೆ ಇದು ಬಂದುಬಿಟ್ಟು ಆಪ್ಷನಲ್ಲು, ಹಾಕಿದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕಿದ್ದೀನಿ ನಾನು. ನೋಡಿ, ಈ ಥರ ಲೈಟಾಗಿ ಬ್ರೌನಿಷ್ ಕಲರ್ ಬರೋವರೆಗೂ ಕೂಡ ಮೂರನ್ನು ಕೂಡ ನಾವು ಫ್ರೈ ಮಾಡ್ಕೊಬೇಕು. ಸೊ ಹಾಗೆ ಬಿಟ್ಟರೆ ದ್ರಾಕ್ಷಿ ಹೊರಗಡೆ ತಕ್ಕೊಂಡೆ ನಾನು, ಯಾಕಂದರೆ ಬೇಗ ಬ್ರೌನ್ ಕಲರ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ನೀವು ಸಪ್ರೇಟಾಗಾದರೂ ಫ್ರೈ ಮಾಡ್ಕೊಬೋದು ಡ್ರೈ ಫ್ರೂಟ್ಸ್ನ. ಈಗ ಇದರಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಅದಾದ ನಂತರ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಕೂಡ ಹಾಕ್ಕೊಬೇಕು. ನೋಡಿ, ಹಾಫ್ ಹಾಫ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಒಂದೂವರೆ ಅಷ್ಟು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿದ ನಂತರ ನಾವು ಮೊದಲೇ ಎತ್ತಿಟ್ಕೊಂಡಿರೋ ದ್ರಾಕ್ಷಿನೂ ಕೂಡ ಈರುಳ್ಳಿ ಎಲ್ಲವೂ ಸಹ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಫ್ರೈ ಮಾಡ್ಕೊಬೇಕು. ತುಂಬ ಫ್ರೈ ಮಾಡಬಾರ್ದು ಈರುಳ್ಳಿ, ಆವಾಗವಾಗ ಬಾಯಿಗೆ ತಗುಲ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಹಾಗಾಗಿ ಇಷ್ಟೇ ಫ್ರೆಂಡ್ಸ್, ನಮಗೆ ಜೀರಾ ರೈಸಿಗೆ ಬೇಕಾಗಿರುವಂತಹ ಒಂದು ಒಗ್ಗರಣೆ ರೆಡಿಯಾಗಿಬಿಡ್ತು. ಉಪ್ಪು ಬಂದುಬಿಟ್ಟು ರುಚಿಗೆ ತಕ್ಕಷ್ಟು ನೋಡ್ಕೊಬೇಕು. ಈ ರೈಸ್ ಅನ್ನೋದು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಮನೇಲಿ ಹನ್ವಿಗೆ ಈ ರೈಸ್ನ ತುಂಬ ಸರಿ ಮಾಡಿರ್ತೀನಿ. ಈಗ ಸಮ್ಮರ್ ಅಲ್ವಾ, ಹೆವಿಯಾಗಿ ಏನೂ ಇಡ್ದಂಗೆ, ಮಸಾಲೆ ಏನೂ ಇಲ್ಲದೆ ಇರೋ ಥರ ಈ ಥರ ಇಡೀ ಆಫ್ಟರ್ನೂನ್ ಟೈಮು ಚೆನ್ನಾಗಿ ತಿಂತಾರೆ ಮಕ್ಕಳು. ಈಗ ಇದರಲ್ಲಿ ನಾವು ಮೊದಲೇ ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಅನ್ನ ಹಾಕ್ಕೊಬೇಕು. ನೀವು ಇದನ್ನು ಕರ್ಡ್ ರೈಸ್ ಆಗಿ ಕೂಡ ಕನ್ವರ್ಟ್ ಮಾಡ್ಕೋಬೋದು. ಇದೇ ಒಗ್ಗರಣೆ, ಇದೇ ಅನ್ನನ ಜೊತೆಗೆ ಸ್ವಲ್ಪ ಮೊಸರು ಹಾಕ್ಕೊಂಬಿಟ್ರೆ ಮುಗೀತು, ಅದೇ ಕರ್ಡ್ ರೈಸ್ ಆಗುತ್ತೆ. ಕರ್ಡ್ ರೈಸಲ್ಲಿ ನೀವು ಬೇಕಂದರೆ ದ್ರಾಕ್ಷಿ ಮತ್ತು ಹಾಗೆ ದಾಳಿಂಬೆ ಹಣ್ಣನ್ನು ಕೂಡ ಬೀಜ ಹಾಕ್ಕೊಂಡು ಆ್ಯಡ್ ಮಾಡ್ಕೋಬೋದು. ಕರ್ಡ್ ರೈಸ್ ರೆಡಿ ಆಗುತ್ತೆ. ನೋಡಿದ್ರಿ ಅಲ್ವಾ, ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಜೀರಾ ರೈಸು ರೆಡಿ ಆಯಿತು. ನಿಮಗೆ ಬೇಕು ಅಂತಂದರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಸಾಲೆ ಫ್ಲೇವರ್ ಬೇಕು ಅಂತ ಅಂದರೆ ಸ್ವಲ್ಪ ಗರಂ ಮಸಾಲ, ಅದ್ರ ಜೊತೆಗೆ ಸ್ವಲ್ಪ ಜೀರಾ ಪೌಡರ್ ಹಾಕ್ಕೊಬೋದು. ಸೊ ನಾನು ಮಕ್ಕಳಿಗೆ ಇಡೋದ್ರಿಂದ ನಾನು ಯಾವುದೇ ರೀತಿ ಆ ಥರ ಏನೂ ಆ್ಯಡ್ ಮಾಡ್ತಾಯಿಲ್ಲ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಮುಗೀತು, ಜೀರಾ ರೈಸು ರೆಡಿ ಆಗಿಬಿಡ್ತು. ಅದಾದ ನಂತರ ಸರ್ವ್ ಮಾಡ್ಕೊಬೇಕಾದ್ರೆ, ಮಕ್ಕಳಿಗೆ ಇಡಬೇಕಾದ್ರೆ ಸ್ವಲ್ಪ ನಿಂಬೆ ಹಣ್ಣನ್ನು ಇಟ್ಟು ಇಡಿ, ಆವಾಗ ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿ ತಿಂತಾರೆ ಮಕ್ಕಳು. ನೋಡಿದ್ರಿ ಅಲ್ವಾ, ಈ ರೆಸಿಪಿ ಬಂದುಬಿಟ್ಟು ನಾವು ದೊಡ್ಡವರು ತಿನ್ನಬೇಕಂದ್ರೆ ಇದ್ರ ಜೊತೆಗೆ ಏನಾದರೂ ಬದನೆಕಾಯಿ ಸಾಂಬಾರು ಆಗಿರ್ಬೋದು, ಬೇರೆ ಏನಾದರೂ ಮಸಾಲೆ ಗ್ರೇವಿ ಏನಾದರೂ ಆ್ಯಡ್ ಮಾಡಿಕೊಂಡು ತಿನ್ಬೋದು. ನೋಡಿ, ನಾನು ಇದಕ್ಕೋಸ್ಕರ ಒಂದು ಸೈಡಲ್ಲಿ ನಾನು ನಮಿಗೋಸ್ಕರ ತಿನ್ನೋದಿಕ್ಕಂತ ಕ್ಯಾಪ್ಸಿಕಮ್ ಮಸಾಲ ಕರಿ ತುಂಬ ಚೆನ್ನಾಗಿರುತ್ತೆ ಜೀರಾ ರೈಸ್ ಕಾಂಬಿನೇಷನ್ನಿಗೆ. ಅದೇ ರೀತಿ ಎಣ್ಣೆ ಬದನೆಕಾಯಿ ಸಾರು ಕೂಡ ಚೆನ್ನಾಗಿರುತ್ತೆ. ನಾನು ಈಗ ಬಂದುಬಿಟ್ಟು ನನ್ನ ಕ್ಯಾಪ್ಸಿಕಮ್ ಕರಿನ ರೆಡಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ರೆಸಿಪಿ ಬೇಕಂದರೆ ನಮ್ಮ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀನಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಸೂಪರಾಗಿದೆ. ನೀವು ಕೂಡ ಇದೇ ಥರ ರೆಡಿ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೀವು ಕೂಡ ಸಮ್ಮರಲ್ಲಿ ಈ ಥರ ಸ್ಪೆಷಲ್ ರೆಸಿಪೀಸ್ನ ಮಕ್ಕಳಿಗೆ ಮಾಡಿಡಿ. ಜೀರಾ ರೈಸ್ ಅಂತೂ ತುಂಬ ಒಳ್ಳೆಯದು ಡೈಜೆಷನ್ನಿಗೆ.